ಗಂಡ ಅಂತ ಇಬ್ರು ಕೂಡಿ ಹೊಲ ತಕ ಓಡಿ ಬಂದಾರಿ, ನಿತ್ ಪಟ್ಟಾದ ಮ್ಯಾಗ ರೊಕ್ಕ ಕೊಡು ಅಂತಾರ. ಮೊದಲೇ ನಾ ನಿಮ್ಮ ಮನ್ಯಾಗ ದುಡಿಯವ, ನಾನು ಬಲ್ಲಿ ಎಲ್ಲ ಬರ್ಬೇಕ್ರಿ ರೊಕ್ಕ.
ನೋಡ್ ಸಿದ್ದ, ಹೆಂಡ್ತಿ ಅದಕ್ಕಿ ಹೆಂಗ್ ತಲಿ ಓಡ್ಸಕತ್ತಾಳ, ಗಂಡನ ಆ ಕಡೆ ಈ ಕಡೆ ಕುಂಚಾಡಕತ್ತಾಳ.
ಅವರ ನಿಮ್ ಸಾಲ ಮುಟ್ತತ್ ಬಿಡ್ರಿ, ನೀವು ಕೊಡ್ಲಿಕ್ಕೆ ಏನಾತ? ಚೆನ್ನಬಸ್ ಊರಾಗ ನಾಲ್ಕು ಮಂದಿ ಕಡೆ ಇಸ್ಕು ಕೊಡ್ತಾನ ನಿಮಗ.
ಹೆಂಗ್ ಮಾತಾಡ್ತ ಸಿದ್ದ? ಊರಾಗ ರೊಕ್ಕ ಎಲ್ಲಿ ಹುಡ್ತಾವು? ಅವರ ಅಂತಕ ಊರಾಗ ನಾಲ್ಕು ಮಂದಿ ಅದಾರ, ಆದ್ರ ರೊಕ್ಕ ಬೇಕಂತೇಳಿ ಅವರ ಅಂತಕ ಬರ್ಬೇಕ.
ಓಹೋ, ಹಿಂಗೈತೆ ಇದು.
ಚೆನ್ ಬಸ್ಸಿಗೆ ಒಂದ್ ರೂಪಾಯಿ ರೊಕ್ಕ ಕೊಟ್ಬೇಕಂತಂದ್ರು ಬಾಳ್ ಪಿರಿ ಐತಿ. ಅವ ಊರ ಸುತ್ತ ಹೊಡೆದ್ ಬಂದ್ರು ಮಿಕ್ಕಿದಕ್ಕ ನನ್ನ ಕಡೆನೆ ಬರ್ಬೇಕ.
ಇಷ್ಟು ದಿನ ಬಿಟ್ಟ ಈಗ ಸಾಲ ಮಾಡ್ಯಾನಂತೀರಿ ಅಲ್ರಿ? ಅವ ಯಾವ ಕಾರಣಕ್ಕೆ ಸಾಲ ಮಾಡ್ತಾನ?
ಅವನ್ಗೆ ಇಷ್ಟು ದಿನ ಸಾಲ ಮಾಡಿದ್ದ ಅವ್ನಿಗೆ ಏನ್ರ ಅರು ಇತ್ತಂತಂದ್ರ ಅವ ಇಷ್ಟೊತ್ತಿಗೆ ಸಾಲ ಮುಟ್ಟಿಸ್ತಿದ್ದ. ಸಾಲ ಮಾಡಿದ್ದು ಅವ ಅಲ್ಲ, ಅವರಪ್ಪ.
ನಿಮ್ಮಪ್ಪನು ಸಾಲ ಮಾಡ್ಯಾನ ನೋಡ, ನಾಳೆ ಕುತ್ತಿಗೆ ಬಿದ್ದಿತ್ತು ನಿನಗೂ.
ಹಂಗ ಲೆಕ್ಕದ ಬುಕ್ಕ ತೆಗೆದು ನೋಡಿದ್ರೆ ಏನ ಗೌಡ್ತಾರ ನಮಗ ರೊಕ್ಕ ಕೊಡ್ಬೇಕ. ಊರಿಗೆ ಹೊಲ ಮಾಡ್ಕೋದಾಗ್ಲಾರ್ದಕ್ಕ ಇವ್ರ ಹೊಲಗಳೆಲ್ಲ ನಾವು ಲಾವಣಿ ಮಾಡಿವಿ, ಬೆಳೆದ್ ಬೆಳೆಯಲ್ಲ ಇವ್ರ ತಗೊಂಡಾರ.
ಇವತ್ತಲ್ಲ ನಾಳೆ ನಿನ್ನ ಕುತ್ತಿಗೂ ಬರತ್ತ, ಅಲ್ಲಿವರೆಗೂ ಕಾಯ್ತಾರ.
ಏನ್ರಿ ಗೌಡ್ತಾರ ಇಟ್ಟೆಲ್ಲ ಮಾತಾಡಕತ್ರ ನೀವು ಗಪ್ಪ ಇದ್ದೀರಿ? ಅವ್ನ ಏನು ರೊಕ್ಕ ಕೊಡ್ಬೇಕನ್ರಿ ನೀವು?
ಈಗ ಯಾರ ಬಗ್ಗೆ ಮಾತಾಡಕತ್ತೀವಿ? ಚನ್ಬಸದು ಅವನ ಬಗ್ಗೆ ಅಷ್ಟ ಮಾತಾಡೋನು. ಈ ಒಂದು ಮುಂದ್ ವಿಚಾರ ಮಾಡೋಣ.
ನೋಡ್ರಿ ಗೌಡ್ತಾರ, ನೀವು ನಮಗ ಬಾಳ್ ಬೇಕಾದವ್ರು. ಚನ್ಬಸ್ಸು ನನಗ ರೊಕ್ಕ ಕೇಳ್ಯಾನಂತ ನಾ ಹೇಳಿದ್ದು ನೀವು ಅವನ ಮುಂದೆ ಹೇಳಕ್ ಹೋಗ್ಬೇಡ್ರಿ. ಮತ್ತೆ
ಇಲ್ಲಿದೋಗಲ್ಲಿ ಅಲ್ಲಿದೋಗಿ ಇಲ್ಲಿ ಹೇಳೋಂತ ಗೌಡ್ತಿ ನಾ ಅಲ್ಲ. ಅಷ್ಟಕ್ಕೂ ನಿನ್ ಬಗ್ಗೆ ನಾ ಯಾಕೆ ವಿಚಾರ ಮಾಡಿ?
ನೀವೇನ್ ಅಂತವ್ರ ಅಲ್ರಿ, ಆದ್ರೂ ಒಂದ್ ಮಾತು, ನಾ ಏನ್ ಬರ್ತೀನಿ.
ಏನಂದಿ ಶ್ರೀಶೈಲ, ನಾವ ನಿನಗ ರೊಕ್ಕ ಕೊಡ್ಬೇಕಾ? ರೊಕ್ಕಕ್ಕ ನೀನು ದಿಕ್ಕ ತಪ್ಪಿಸ್ತೀನಿ.
ಗೌಡ್ತಾರ ಇವ್ನು ಮುಂದೆ ನೋಡೋಣತ್ತ, ಮತ್ತೆ ಚನ್ನಬಸಂತೆ ಹೋಗೋಣ ನಡ್ರಿ. ಅವ್ನು ವಸೂಲಿ ಮಾಡೋಣ ರೊಕ್ಕ ನಡ್ರಿ ನೀವು.
ಅವರ ದೊಡ್ಡ ಮಂದಿಯಾಗಿ ಹಿಂಗ ನಮ್ಮಂತವ್ರ ಮನಿ ಹೊರಗ್ ಕುಂತ್ರೆ ಹೆಂಗ್ರಿ? ಒಳಗ್ ಬರ್ರಿ ಅವರ.
ನಿಮ್ ಮನಿ ಒಳಗ್ ಬಂದ್ ನಾ ಏನ್ರ ಬಿತ್ತನೆ ಬೆಳೆಸ್ಲೇನೆ? ನನಗ್ ಕೊಡೋ ಸಾಲ ಕೊಟ್ಟು ಬಿಡ್ರಿ. ಎಲ್ಲದ ನಿನ್ ಗಂಡ?
ಅವರ ಸಾಲ ಕೊಡೋದು ಬರ್ತೈತೆ ನೂರು ಬಿಟ್ಟ ನೋಡ್ರಿ, ಹೆಂತಿನ ಬಿಟ್ಟು ಇಲ್ಲಿ.
ಸಿದ್ದಪ್ಪ, ನನ್ನ ಗಂಡ ಸಾಲಕ್ ಕಂಜಿ ಊರ್ ಬಿಡುವಂತ ಹೇಡಲ್ಲ.
ಅಂದ್ರ ನಿನ್ ಗಂಡ ಇವತ್ ಸಂಜೆಗ್ ರೊಕ್ಕ ಎಣಸ್ತಾನಂದಂಗ ಆತ, ನಮ್ ಸಾಲ ತೀರಿಸ್ತಾನಂದಂಗ.
ಅದ ಕೇಳಾಕ್ ಹೋಗ್ಯಾನ್ರಿ ಮಂದಿಗೆ. ಬರ್ಬೋದು, ರೊಕ್ಕ ಸಜ್ಜಾಲಿಕ್ಕಂದ್ರು ಒಂದ್ ಎರಡ್ ದಿನ ಟೈಮ್ ಕೊಡ್ರಲ್ಲ.
ಎರಡು ದಿನ ಅಲ್ವಾ, ಎರಡು ವರ್ಷ ಟೈಮ್ ಕೊಟ್ಟರು ನಮ್ಮ ಸಾಲ ಮುಟ್ಟೋದಾಗಲ್ಲ ನಿಮಗೆ.
ಇವತ್ತ ಸಂಜೆ ಮುಂದೆ ಅನ್ನಷ್ಟೆಲ್ಲ ರೊಕ್ಕ ಏನ್ರ ತಂದ್ ಕೊಡ್ಲಿಕ್ಕಂತಂದ್ರ ಹ್ಮ್ ಈಕಿ ಬಾರಿ ಕಡೆ ನಮ್ಮ ಮನೆ ಮುಸ್ರು ತಿಕ್ಕುತ್ತ ತಪ್ಪುದಿಲ್ಲ ಅಂತ ಅನ್ನೋ ವಿಚಾರ ಈಗೀಗಿಲ್ಲಲ್ಲ.
ಭಾರಿ ತಲಿ ಹೊಡ್ತೀರಿ ಗೌಡ್ತಾರ. ಈಕಿ ಇಲ್ಲಿ ಮನ್ಯಾಗ ದುಡಿಲಿ, ಈಗಿನ ಗಂಡ ಅಲ್ಲಿ ಹೊಲ್ದಾಗ ದುಡಿಲಿ.
ಅವರ ಬಡೂರು ಅಂದದ್ದೆಲ್ಲ ಅಣಸ್ಕೊಂತಾರಂತ ಹೇಳಿ ಇಷ್ಟು ಮಾತಾಡೋದ್ ಚಲೋ ಅಲ್ ನೋಡ್ರಿ.
ನಿಮಗ ಅನಿಸ್ಕೋಗಾಲಿಕಂದ್ರ ನಮ್ ಸಾಲ ಕೊಡ್ರಿ, ಹೋಗ್ಬಿಡ್ರಿ.
ಇಲ್ಲಂದ್ರ ನಾವ್ ಹೇಳ್ದಂಗ ನಮ್ ಮನ್ಯಾಗ ಕತ್ತಿ ಹಂಗ ದುಡಿರಿ.
ಆಯ್ತ್ರ ಅವರ, ಇವ್ರ ಮನಿಗ್ ಬರ್ಲಿ, ಇವ್ರ ಮನಿಗ್ ಬಂದಿಂದ ಮಾತಾಡ್ಕೊಂತೀವಿ, ಏನ್ ಅನ್ನೋದ್ ನಿಮ್ ಮನಿಗ್ ಬಂದ್ ಹೇಳ್ತೀವಿ.
ಸಂಜೆ ಒಂದ್ ಬಂದ್ರ ಬಂದಿರ್ತಾರ, ಇಲ್ಲ ಅಂತಂದ್ರ ಈ ಮನಿ ಕಿಲಿ ಹಾಕಿ ಈಕಿನ ದರ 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 ಅಂತ ಹೇಳ್ಕೊಂಬಾ ನಮ್ ಮನಿಗೆ.
ಹೇಳಿ ತಿಳಿತಲ್ವಾ?
ಊರಾಗ ಯಾರು ನಿಂಗ ಒಂದ್ ರೂಪಾಯಿನೂ ಕೊಡಂಗಿಲ್ಲ. ನಾ ಹೇಳ್ದಂಗ ನೀ ಕೇಳಿಕಂತಂದ್ರ ನಿನ್ ಜೀವನನೂ ನಡೆಯಂಗಿಲ್ಲ.
ಕೇಳಾಕತ್ತೀನ್ರಿ, ನಾಲ್ಕಾರು ಮಂದಿನ ಕೇಳಿ ಯಾರು ಈ ರೊಕ್ಕ ಆಗುದಿಲ್ಲ, ಯುಗಾದಿ ತಕ ಯಾರ ತಕ ರೊಕ್ಕ ಇರುದಿಲ್ಲ ಅನ್ನತ್ತಾರ. ಸಾಲ ಮಾಡಿ ಒಂದ್ ಬೆಳಕ ತೀರ್ಸಬೇಕಲ್ರಿ. ಆದಷ್ಟು ಲಘು ನಾ ನಿಮ್ ಸಾಲ ತೀರಿಸ್ತೀನಿ.
ಸಾಲ ಒಂದ್ ಸಾವಿರ ಎರಡ್ ಸಾವಿರ ಐತೆ ಅಂತೇಳಿ ನೀ ತಿಳ್ಕೊಂಡಿರ್ಬೇಕು. ಸಿದ್ಧ, ಇವ್ರದ್ದು ಎಟ್ಟ ಐತಲ್ಲ ಸಾಲ?
ಚಸ್ಮಾ ಕೊಡ ಹೇಳ್ತ ನೋಡ್ರಿ. ಇವ್ರ ಸಾಲ ಮೂರ್ ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕು ನಾವು.
ಮೂರ್ ಲಕ್ಷ ಇವ ಯಾವಾಗ ಕೊಡ್ಬೇಕು? ಮ್ಯಾಗಿಂದ ಐವತ್ತೆರಡ್ ಸಾವಿರ ರೂಪಾಯಿ ಇವ ಯಾವಾಗ ಕೊಡ್ಬೇಕು ನಮಗ?
ಸಾಲ ಕೊಡುದು ತುಳಿತ್ರಿ. ಇಷ್ಟ ಮೂರ್ ಲಕ್ಷ ಇಟ್ಲೆ ನಾ ಯಾವಾಗ ಸಾಲ ಮಾಡೀನ್ರಿ? ನಮ್ಮಪ್ಪ ನಾನು ಮದ್ವಿ ಸಾಲ ಮಾಡಿದ್ದು ನನ್ನ ತಿಳ್ಬಲಕ ನಾಲ್ಕು ಸಾವಿರ ಅಂತ ಗೊತ್ತೈತಿ, ಊರಾನ್ ಹಿರಿಯರು ಹೇಳ್ಯಾರ. ಹಿಂಗ್ಯಾಂಗ್ರಿ ಮೂರ್ ಲಕ್ಷ ಯಾವಾಗ ಸಾಲ ಮಾಡಿನಿ?
ನಾಕ್ ಸಾವಿರ ಸಾಲ ಇಸ್ಕೊಂಡಿದ್ದು ಎಲ್ಲರಿಗೂ ಗೊತ್ತೈತಿ. ಅದ ನಾಕ್ ಸಾವಿರ ಸಾಲಕ್ಕ ಐದ್ ಎಕರೆ ಹೊಲ ಬರದ್ ಕೊಟ್ಟಾನ. ಐದ್ ಎಕರೆ ಹೊಲ ಬೇಕೋ ಇಲ್ಲ?
ಮೂರ್ ಲಕ್ಷದ ಐವತ್ತೆರಡು ಸಾವಿರ ಬೇಕು.
ನಿಮ್ ಬಾಯ್ಲಿ ನೀವ್ ಅನ್ನಾಕತ್ತೀರಿ ನಮ್ಮಪ್ಪ ಮಾಡಿದ ಸಾಲ ನಾಲ್ಕ ಸಾವಿರ ಅಂತೇಳಿ. ಈಗ ನೋಡಿದ್ರ ಮೂರ್ ಲಕ್ಷದ ಐವತ್ತೆರಡು ಸಾವಿರ ತಿಂಗಳ ಆತನ ಐದ್ ಎಕರೆ ಹೊಲ ಬೇಕಂತ ನೀವ್ ಹೇಳ್ತೀರಿ. ಯಾಕ್ ಬೇಕ್ರಿ? ದೇವ್ರ ನಿಮಗ್ ರಗಡು ಕೊಟ್ಟ ಮರ್ತಾನ. ಹಿಂಗ ಬಡವ್ರು ತುಳಿದು ದೊಡ್ಡ ತಪ್ಪಾಕದ್ ನೋಡ್ರಿ ಅವರ.
ನಿಮ್ಮಂತ ಬಡವ್ರನ್ನ ತುಳು ತುಳದ ನಾವು ಇಲ್ಲಿ ಬಂದೀವಿ, ನೀವು ಇಲ್ಲೇ ಅದೀರಿ.
ಏನಪ್ಪಾ ಸಾಲ ಕೇಳ ನೋಡಿ ಸಿಟ್ಟುಗೆ ಬೇಡಿಯತ್ಲ ರೊಕ್ಕ. ಅವನ ನಮ್ ಗೌಡ್ತನ ದುಡಿತಾನ, ನಿನಗೆಲ್ಲಿ ಇದು ಕೊಡ್ಬೇಕು ಅವ?
ಸಿದ್ಧ, ನಾವೆಲ್ಲಾರು ಕೂಡಿ ಗೌಡ್ತರ ಮನ್ಯಾಗ ದುಡಿಯೋರದೇವಿ. ಒಬ್ರಿಗೊಬ್ರು ಆಸರ ಆಗ್ಬೇಕು. ಒಬ್ಬ ಬಿದ್ದಾಗ ಇನ್ನೊಬ್ಬ ಚುಚ್ಚು ಮಾತಾಡಬಾರ್ದು, ತಿಳ್ಕೊರ ಗೌಡ್ತರ. ಅವ್ರಿಗೆ ಇವ್ರಿಗೆ ರೊಕ್ಕ ಬೇಡಾಕದೀನಿ, ಕೊಡ್ತಾರ. ಕೊಟ್ರಂದ್ರ ನಿಮ್ ಸಾಲ ಮುಟ್ಟಿಸ್ತೀನಿ. ಅಲ್ಲಿ ತಕ ಹಿಂಗ ಬೆನ್ನ ಹತ್ತಿ ನಮ್ಮನ್ನ ಕಾಡಬೇಡ್ರೆ.
ರೊಕ್ಕ ಕೊಟ್ಟಕಿ ನಾನು, ಅದ್ರ ಸಂಕಟ ಏನಂತ ನನಗ್ ಗೊತ್ತೈತಿ. ನಿಂತ್ರ ಕುಂತ್ರ ಹಿಂಗ ನಾ ಕಾಡಾಕಿನ.
ಲೇ ಚನ್ನಬಸು, ನಿನಗಂತೂ ರೊಕ್ಕ ಕೊಡೋದು ಆಗಂಗಿಲ್ಲ. ಅವ್ವ ಹೇಳಿದಂಗ ನೀನ್ ಹೆಂಡತಿನ ಅವ್ರ ಮನ್ಯಾಗ ಬಿಟ್ಟು ಬಿಡು.
ಮಾತು ಮಾತಿಗೂ ಅಡ್ಡ ಬರಾಕತ್ತಂದ್ರ, ಅದು ನನ್ನ ಹೆಂಡತಿ ವಿಷಯ ಮಾತಾಡಕತ್ತಂದ್ರ ಸಿದ್ಧ ಚಂದ ಆಗ್ಲಾಕಿಲ್ಲ.
ಏಯ್, ಬಡವ್ರ ಸಿಟ್ಟು ದೌಡಿ ಮುಳ ಅನ್ನಂಗ ಬಳ್ ಮಾಡಿ ಮಾತಾಡಕ್ ಹೋಗ್ಬೇಡ. ಕೈ ತಳಗಿಳಿಸ.
ಅನ್ನ ಹಾಕು ಮನಿನ ಬಡವ್ರ ಮನಿಗೆ ಕಣ್ಣು ಹಾಕಾಕತ್ತೈತಿ, ಕಣ್ಣು ಹಾಕಿ ಮಣ್ಣು ಕೊಡಾತೈತಿ ಅಂದ ಬಳಕ ಇನ್ನೇನ್ ಮಾತಾಡೋದೈತ್ರಿ? ನಿಮ್ ಸಾಲ ತೀರಿಸ್ಬೇಕಲ್ಲ. ನೋಡು, ಮ್ಯಾಗೊಬ್ಬ ನೋಡೋ ಇರತ್ತಾನ್ರಿ, ನಾಲ್ಕು ಸಾವಿರಕ್ಕ ಮೂರ್ ಲಕ್ಷದ ಐವತ್ತೆರಡು ಸಾವಿರ ಹಿರಿಯಾಕತ್ತೀರಿ. ದುಡಿಯೋಂಗ ನೂರೆಂಟು ಅದಾರಿ, ಆದ್ರ ಮೋಸದಿಂದ ಬದುಕಿದ್ರ ಯಾವತ್ತೂ ಉಜ್ಜಳ ಆಗಲ್ಲ. ಕೊಟ್ಟೆ ಕೊಡ್ತೇನ್ರಿ ನಿಮ್ ರೊಕ್ಕ.
ಏಯ್, ನಿನಗ ಬಾಳ ಹೊತ್ತಿಲ್ಲ, ಹೊತ್ತು ಮುಗಿದ್ರಾಗ ನನ್ ರೊಕ್ಕ ನಂಗೆ ತಂದು ಕೊಡು, ಇಲ್ಲಂದ್ರ ನಿನ್ ಹೆಂಡ್ತಿನ್ ತಂದೆ ನಮ್ಮ ಮನ್ಯಾಗ ಬಿಡ. ಏಯ್ ನಡೆಸಿದ್ದ.
ಹಿಂಗ್ಯಾಕ್ ಹಾಡಾಕತ್ತಾರ ಇವ್ರು? ದುಡಿದು ಸಾಲ ಮುಟ್ಟಿಸ್ತೇವಂದ್ರು ಕೇಳಾಕ್ತಾರಿಲ್ಲ. ಇವ್ರಂತ್ರು ರೊಕ್ಕಕ್ಕೆ ಮಾಡಾಕತ್ತಿಲ್ಲ. ನಮ್ಮ ಅಪ್ಪ ಗಳಿಸಿಟ್ಟ ಐದು ಎಕರೆ ಹೊಲ ಅದು ಇವ್ರ ಕಣ್ಣ ನಟ್ಟೈತಿ. ಈಗ ರೊಕ್ಕದ ನಮ್ಮ ಕುತ್ತಿಗೆ ತಂದ ಆ ಹೊಲ ಪಡಿಬೇಕತ್ತಾರ. ನನ್ನ ಜೀವ ಹೋಗ್ಲಿ, ನಮ್ಮ ಅಪ್ಪ ಗಳಿಸಿಟ್ಟ ಹೊಲ ಇವ್ರಂತೆ ಆಗಾಕ ನಾ ಬಿಡುದಿಲ್ಲ.
ಗೌಡ್ತಾರ ಏನ್ ಕಿರಿಕಿರಿ ರೀ ಹೌದು? ಗಂಡ ಹೆಂಡತಿ ಇಬ್ರು ಕೂಡಿ ಬಂದ ಒಂದ್ ಸವನ ಹಾಳಾಕತ್ತಾವ.
ಅವ್ರ ಪಾಪ ತುಂಬಿ ಬಂದೈತಿ, ಅದಕ್ಕ ಹೆಂಗ ಅಳ್ತಾವು. ನೀ ಏನಾರ ಕಳಕರಿಗೆ ಮಾತಾಡ್ದೆ ಅಂತಂದ್ರ ಮುಂದಿನ ಸಲ ನನ್ನ ಹೊಲ ನಿನಗೆ ಸಿಗಂಗಿಲ್ಲ.
ನನಗೇನು ಗೊತ್ತಾಗಂಗಿಲ್ಲ ಏನ್ರಿ ಅಷ್ಟು ಯಾರ ಜೊತೆ ಹೆಂಗೆ ಮಾತಾಡ್ಬೇಕು ಅನ್ನೋದು. ನನಗೂ ನನ್ನ ಮೈ ಮ್ಯಾಗ ಬರ್ಲಾರ್ದಂಗೆ ಮಾತಾಡಿ ಬಂದೀನಿ.
ಸಿರ್ಸಪ್ಪ, ಇಷ್ಟು ದಿನ ಹಂಗೆ ಮಾತಾಡೇವು ಅಂತೇಳಿ ಈಗಿನ ತನಕ ಗೌಡ್ತರ ಮನ್ಯಾಗ ನಾವು ಬದುಕೇವು.
ಒಂದ್ ವೇಳೆ ನನ್ನ ಎದುರು ಹಾಕೊಂಡಿದ್ದವ್ರಿಗೆ ಏನಾಗೈತೆ ಅಂತೇಳಿ ನಿಮಗ್ ಗೊತ್ತಿರ್ಬೇಕಲ್ಲ.
ನನಗೆ ಪಕ್ಕಾ ಕೂನ್ ಐತ್ರಿ, ಯಾಕಂದ್ರ ಬಾರಿ ಕಾಲ ನಿಮ್ಮ ಜೋಡಿನ ಅಡ್ಡಾಡ್ತಾನ. ನನಗೆ ಹೇಳ್ಬೇಡ್ರಿ, ಅವನಿಗೆ ಹೇಳ್ರಿ.
ಸಿರ್ಸು ತಿಳ್ಕೊಂತಾನ, ತಿಳ್ಕೊಲಿಕ್ಕಂತಂದ್ರ ಅವ ಅನ್ಭವಿಸ್ತಾನ.
ನಾನ್ತ್ರ ಅವಂಗ ರೊಕ್ಕ ಕೊಡೋದು ಆಗುದಿಲ್ಲ ಅಂತೂ ಹೇಳೀನ್ರಿ. ಹಂಗ ಊರಾಗ ಯಾರಿಗೆ ರೊಕ್ಕ ಕೊಡಬೇಡ ಅಂತ ಹೇಳೀನ್ರಿ. ಆದ್ರೆ ಭಾರಿ ಕಲ ನಿಮ್ಮ ಹೊಲ ನಾನ ಲಾವಣಿ ಹೆಂಗೆ ಮಾಡ್ಕೊಳವ.
ಇದು ಬದುಕೋ ಲಕ್ಷಣ, ಶಾಣರ ಲಕ್ಷಣ. ಸಿದ್ಧ ನಡಿ.
ಶಿರ್ಷಣ್ಣ ಮನೆ ತಕ ಬಂದಿದ್ದ, ಇದ್ದಿದ್ದೆಲ್ಲ ಹೇಳಿದೆ. ಆದ್ರವ ಯಾಕೋ ಮೈಗೆ ಹಚ್ಕೊಲಿಲ್ಲ.
ಅದ್ಯಾಕೆ ಮೈಗೆ ಹಚ್ಕೋತಾನ? ಅವನು ಗೌಡ್ತರ ಹೊಲ ಅಲ್ಲ, ಅವನಿಗೆ ಮಾಡ್ಕೊಳ. ಅವಂಗೂ ಸಹಿ ಹತ್ತೈತಿ. ಮಾನ್ಯ ಮಾನ್ಯನ ರೊಕ್ಕ ಬಂದವ, ತೊಗರಿ ಮಾರ್ಯಾನ, ಕಡ್ಲಿ ಮಾರ್ಯಾನ. ನಾ ನೋಡಿನಿ ಲಕ್ಷ ರೂಪಾಯಿ ಗಟ್ಲೆ ಮನ್ಯಾಗ ಇಟ್ಕೊಂಡ್ ಕೂತಾನ. ಆದ್ರೆ ನನಗೆ ರೊಕ್ಕ ಇಲ್ಲ ಅಂದಲ್ಲ. ಶಿರ್ಸೋ ನನ್ನ ಮ್ಯಾಗ ಭಾಳ ನಂಬಿಕೆ ಇತ್ತು. ಮನುಷ್ಯ ಅವನು ಗಾಳಿಗೆ ಆ ಕಡೆ ಹೊಳ್ಳಿದ್ ನಾನು.
ಇನ್ನು ಸುಮ್ ಕುಂತ್ರು ಚಲೋ ಅಲ್ಲ. ಗೌಡ್ತ್ಯಾರ ಮನಿಗೆ ಹೋಗುಣು, ಗಟ್ಟಿಯಾಗ ಮಾತಾಡೋನು ಅಲ್ಲಿ ಹೋಗಿ.
ಏನು ಗಟ್ಟಿಯಾಗಿ ಮಾತಾಡ್ತೀಯ? ಆ ಗೌಡ್ತಿ ನೀರಿಂಗಿತ ಅಳಸಾಗಿ ಮಾತಾಡ್ತಾಳ, ಆಕಿನ ಜೊತೆ ಮಾತಾಡ್ಬೇಕಾಯ್ತ ನಮಗ?
ಆದ್ರೂ ನೀ ಅಂದಂಗ ಧೈರ್ಯದಿಂದ ಮಾತಾಡಿದ್ರೆ ಬದುಕ್ತೀವಿ, ಇಲ್ಲ ಅಂದ್ರ ನಾವು ಹಿಂಗ ಅಂಜಂಜೆ ಸಾಯ್ದಾಗತ್ತ.
ನಾವು ನೀವು ಮಾತಾಡಿದ್ರ ಏನಾಗುದಿಲ್ಲ. ಊರ್ ಮಂದಿ ಮುಂದೆ ಹೇಳಿದ್ರ ಯಾರೂ ಮೈ ಹಚ್ಕೊಳಂಗಿಲ್ಲ. ಹೋಗೋಣ ನೋಡ್ರಿ, ಗೌಡ್ದ್ಯಾರ ಮನಿಗೆ ಹೋಗಿ ಅಲ್ಲೇ ಮಾತಾಡೋಣ.
ಬಾಗಲ ಹಾಕ್, ಬಂದಿದೆ ಬರಲಿ ಆಗಿದಾಗ್ಲಿ, ಹೋಗಿ ಧೈರ್ಯವಾಗಿ ಮಾತಾಡೋಣ. ಏನಾಕೈತೆ ಬಾಗಲ ಹಾಕ್.
ಏನಾತ್ ರೊಕ್ಕದ್?
ಅವರ ಊರ್ ಕೂರ ರೊಕ್ಕ ಬೇಡಿದ್ವಿ, ಯಾರ್ ತಕೋರು ಆಗ್ತಿಲ್ಲ ಅಂದ್ರ, ಉಗಾದಿ ತಕ ರೊಕ್ಕನ ಇಲ್ಲ ಅಂದ್ರ ಏನ್ರ ಮಾಡ್ರಿ. ನಿಮ್ಮ ಮನ್ಯಾಗ ದುಡ್ದು ಮುಟ್ಟಿಸ್ತೀವಿ, ಅಲ್ಲಿ ತಕ ಒಂದು ರೂಪಾಯಿ ಹುಟ್ಟುದು ಭಾಳ ಪಿರಿ ಐತ್ರಿ ನಮಗ.
ನನ್ನ ಮಾತು ಒಂದ ಸಲ ಇರ್ತೈತಿ, ಆ ಮಾತ ಸಿಡ್ಲು ಹೊಡೆದಂಗ ಇರ್ತೈತಿ.
ಅವರ ಹೋಗಿ ಹೋಗಿ ನೀವು ನಮ್ಮಂತ ಬಡವ್ರನ್ನ ತುಳಿಯಾಕತ್ತೀರಿ. ನಮ್ಮಂತ ಬಡವ್ರನ್ನ ತುಳಿದ್ರ ನಿಮ್ಗೇನ್ ಸಿಗ್ತದ್ರಿ ಅವರ?
ಅಂದ್ರ ನಿನ್ ಮಾತಿನ ಅರ್ಥ ನಿಮ್ಮಂತ ನೋಡಿ ಕಳ್ ಕರಗ್ಬೇಕು, ನಿಮ್ಮಂತ ನೋಡಿ ಯವ್ವ ಯಪ್ಪ ಅನ್ಬೇಕು, ಅವಾಗ ನಾವು ಬೀದಿಗೆ ಬರ್ಬೇಕನೆ?
ಅವರ ಈ ಮಾತು ಮಾತಾಡಕ್ ಹೋಗ್ಬ್ಯಾಡ್ರಿ. ಯಾವತ್ತೂ ಈ ಬಡ ಜೀವಗಳು ಅಂತ ಕೆಟ್ಟದ್ ಬಯಸಿಲ್ಲ. ನಿಮ್ಮಂಥವ್ರ ಮನ್ಯಾಗ ಇಡೀ ನಮ್ಮ ಮನೆತನ ಬೆಳೆದಾವ. ಅಂಥದ್ರಾಗ ನೀವು ಬೀದಿಗೆ ಬರ್ಲಿ ಅಂತ ನಾವು ಅನ್ಕೊಳಿದ್ರೆ ಹೇ ಹೇ ಒಳ ತನ್ರಿವ, ಹಂಗೆಂದೂ ಆಗಬಾರ್ದು. ಆದ್ರ ಈ ಪರಿಸ್ಥಿತಿ ಒಳಗೆ ಸ್ವಲ್ಪ ಕನಿಕರ ತೋರಿ, ಅಟ್ಟ ಸಾಕು.
ಚನ್ಬಸು ನನ್ನ ಮಾತು ಒಂದ, ನಿನಗ್ ಸಾಲ ತೀರ್ಸಕ್ ಆಗ್ಲಿಕ್ಕಂತಂದ್ರ ನಿನ್ನೇನ್ ನಮ್ಮ ಮನೆ ಬಿದ್ದಿರ್ಬೇಕ.
ಯಾವ ಸಾಲ ರೀ? ನಮ್ಮ ಅಪ್ಪ ನಮ್ಮ ಮದುವೆ ಸಂಬಂಧ ಮಾಡಿದ್ದ ನಾಲ್ಕು ಸಾವಿರ ರೂಪಾಯಿ ಸಾಲ. ಈಗ ನೋಡಿದ್ರಿ ನೀವು ಆ ಲೆಕ್ಕದ ಬುಕ್ ಆದಾಗ ಲಕ್ಷ ಗಟ್ಲೆ ಹೇಳಾಕತ್ರಿ. ನಾಲ್ಕು ಸಾವಿರಕ್ಕೆ ಲಕ್ಷ ಹಂಗ ಅದೈತ್ರಿ. ನನ್ನ ಮದುವೆ ನಮ್ಮ ಅಪ್ಪ ಏಟ್ ಸಾಲ ಮಾಡ್ಯಾನ ನನಗೆ ಗೊತ್ತೈತಿ. ಅದನ್ನೆಲ್ಲ ಬಿಟ್ಟು ಈಗ ಮಾತು ಬಿಟ್ಟು ಮಾತು ಮಾತಾಡಕತ್ರಿ, ಹೆಂಗ್ರಿ ಅವರ?
ಏಯ್, ಕೈ ಮಾಡಿ ಮಾತಾಡುವಷ್ಟು ಧೈರ್ಯ ಬಂತೆ ನಿನಗ? ಕೈನ ಕತ್ತರ್ಸ್ ಹೋಗಿತೀನಿ.
ಯವ್ವ, ಏನ ತಿಳಿಲಾರ್ದ ಅಂದಾರ್ ಬಿಡ್ರಿ. ರೀ, ನಮಗಂತೂ ರೊಕ್ಕ ಈಗ ಎಲ್ಲೂ ಹುಟ್ಟುವಲ್ಲು. ನಿಮಗ ರೊಕ್ಕ ಸಜ್ಜಾಗೋ ಮಟ ನಾ ಇಲ್ಲೇ ಅವ್ರ ಮನ್ಯಾಗ ಇರ್ತೇನೆ ಬಿಡ್ರಿ.
ನಿಮ್ಮ ತವ್ರ ಮನೆಯವ್ರಿಗೆ ಗೊತ್ತಾದ್ರೆ ಏನ್ ತಿಳ್ಕೊಳಕಿಲ್ಲ. ಹುಡುಗಗ ಆಸ್ತಿರ್ಲಿಕ್ಕ ಬಿಡಲ್ಯಾಕ ದುಡ್ಕೊಂತಿತ್ತಾನ ಸಂಬಾಯ್ತ ಹುಡುಗಂತ ಮಾಡಿಕೊಟ್ಟಾರ. ಈಗ ನಿನ್ನ ತವ್ರ ಮನೆಗೆ ಗೊತ್ತಾತಂದ್ರ ಹಿಂಗೆಲ್ಲ ಮಾಡ್ಯ ಅಂತ ನನಗ ಉಳ್ತಾರ. ಬೇಡ, ನಾ ಹೆಂಗಾರ ಮಾಡಿ ರೊಕ್ಕ ಸಜ್ಜು ಮಾಡ್ತೀನಿ, ಇಲ್ಲ ಇವ್ರ ಮನ್ಯಾಗ ದುಡಿತೀನಿ. ಏನ್ ಜೀವ ಹೊಡಿತಾರ? ಹೊಡಿಲಿ ಬಿಡು, ಜೀವ ಹೊಡೆದ್ರ ಹೊಡಿಲ್ಯಾಕ.
ನಿಮ್ಮಂತರ ಜೀವ ಹೊಡೆದು ನಾ ಏನ್ ಮಾಡ್ಲಿ? ನನಗ್ ಬೇಕಾಗಿದ್ದು ರೊಕ್ಕ ರೊಕ್ಕ. ಏಯ್, ಇನ್ನ ಏನ್ ಅವ್ನ ಬಾಜು ನಿಂತಿ, ನಡಿಯ ನಡಿಯ.
ರೀ ರೀ.
ಮತ್ತೆ ನೋಡಕತ್ತಿ? ಸಾಲ ತೀರುತ್ತ ನಿನ್ ಹೆಂಡ್ತಿ ನನ್ನ ಮನೆಗೆ ಇರ್ತಾಳ. ಸಾಲ ತೀರಿಂದನ ಅಕ್ಕಿ ನಿಮ್ ಮನಿ ಬರ್ತಾಳ. ನಡಿ.